ಅಂತಾಗೆ ಸುಳ್ಳು ಹೇಳಿದಾಳಲ್ಲ ಈ ರಾಣಿ. ಹಾಂ, ಇರು ಕೇಳ್ತೀನಿ. ರಾಣಿ, ರಾಣಿ, ಏ ರಾಣಿ, ಏನು ಮಾಡ್ತಿದ್ಯಾ? ಬಾರ ಇಲ್ಲಿ.
ಹೋ, ಏನ್ರಿ? ಬರೀ ಟೀ ಕಾಸು ಕೊಡ್ಲಾ, ಕಾಫಿ ಕಾಸು ಕೊಡ್ಲಾ, ನೀರ್ ಕುಡಿತೀರೋ? ಹಾ?
ಈ ಕಾಪಿ ಹಂಗಿರ್ಲಿ, ನನ್ನ ಹತ್ರ ಯಾಕೆ ಸುಳ್ಳು ಹೇಳ್ದೆ ನೀನು? ಹಾಂ, ಯಾಕೆ ಸುಳ್ಳು ಹೇಳ್ದೆ ಹೇಳು? ನನ್ನ ಹತ್ರನೇ ಸುಳ್ಳು ಹೇಳ್ತೀಯಾ? ಸುಳ್ಳು ಎಷ್ಟು ದಿನ ಅಂತ ಮುಚ್ಚಿಡ್ತೀಯ? ಸತ್ಯ ಯಾವತ್ತಿದ್ರು ಗೊತ್ತಾಗಲೇಬೇಕು. ಹಾಂ, ಈ ಥರ ಯಾಕೆ ಸುಳ್ಳು ಹೇಳ್ತೀಯ ನನಗೆ? ಹಾಂ, ಅದರಿಂದ ನಿನ್ಗೇನು ಪ್ರಯೋಜನ?
ಇದೇನಪ್ಪ, ನಾನು ಸುಳ್ಳು ಅಂದ್ರೆ ನನ್ನ ತವ್ರ ಮನೆ ವಿಷಯ ಎಲ್ಲ ಗೊತ್ತಾಗೋಯ್ತಾ ನನ್ನ ಗಂಡಗೆ? ಏನು ಹಿಂಗೆ ಹೇಳ್ತಾ ಇದ್ದೀನಿ? ಹಾ, ಅಯ್ಯಯ್ಯೋ, ನಮ್ಮ ಅಮ್ಮನ ವಿಷಯ ನನ್ನ ವಿಷಯ ಎಲ್ಲ ಗೊತ್ತಾಗೋಯ್ತಾ? ಯಾರು ಹೇಳಿದ್ರು? ಹೆಂಗ್ ಗೊತ್ತಾಯ್ತು? ಹಾ?
ನನಗೆಲ್ಲ ಗೊತ್ತಾಯ್ತು, ಹೇಳು.
ಎಲ್ಲ ಗೊತ್ತಾಯ್ತಾ? ಯಾರು ಹೇಳಿದ್ರು? ಹಾ, ರೀ, ನಿಮ್ಗೆ ಏನ್ ಗೊತ್ತಾಯ್ತು? ಯಾರು ಹೇಳಿದ್ರು ಅದನ್ನೆಲ್ಲನ? ಹಾ?
ಯಾರು ಅಂದ್ರೆ ಸೇಳಿದಾಳಲ್ಲ, ಅವಳೇ ಹೇಳಿದ್ಲು ಎಲ್ಲ ನನ್ನ ಹತ್ರ. ಹಾಂ, ಯಾಕೆ ಹಿಂಗೆ ಸುಳ್ಳು ಹೇಳ್ದೆ?
ಸೇಳಿ ಹೇಳಿಲ್ಲ. ಅಯ್ಯೋ.
ಹೌದು, ಅವಳೇ ಹೇಳಿದ್ದು, ನಿಜ ಹೇಳು, ಯಾಕೆ ಸುಳ್ಳು ಹೇಳ್ದೆ ನನ್ನ ಹತ್ರ?
ಅದು ಏನು ಅಂದ್ರೆ, ನಾನು ನನ್ನ ತವ್ರ ಮನೆಯಿಂದ ಆಚೆಗೆ ಹಾಕವ್ರೆ, 6 ತಿಂಗಳು ತವ್ರ ಮನೆಗೆ ಬರಂಗಿಲ್ಲ ಅಂತ ಹೇಳಿ. ನಿಮಗೆ ಗೊತ್ತಾದ್ರೆ ಎಲ್ಲಿ ಬೈತಿರೋ ಅಂತನ ನಾನು ಹೇಳಿಲ್ಲ ಕಣ್ರಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಆಮೇಲೆ
ಏನು ಹೇಳ್ತಾ ಇದ್ಯಾ? ತವ್ರ ಮನೆಯಿಂದ ನಿನ್ನ 6 ತಿಂಗಳು ಬರಬೇಡ ಅಂತ ದೂರ ಇಟ್ಟಿದಾರ ಯಾಕೆ? ಏನಿದು ಹೊಸ ವಿಷಯ ಹೇಳ್ತಾ ಇದ್ಯಾ? ನಾನೇನೋ ಕೇಳಿದ್ರೆ ನೀನು ಇನ್ನೇನೋ ಹೇಳ್ತಾ ಇದ್ಯಾ? ಹಾ, ಏನೈತಿ ಅಂತದ್ದು? ಏನ್ ಮಾಡಿದೆ ತವ್ರ ಮನೆಗೆ ಅಂತ ಕಿತಾಪತಿನ ನೀನು? ಹಾ.
ಇದೇನಪ್ಪ ಇದು ಅಂದ್ರೆ, ನನ್ನ ತವ್ರ ಮನೆಗೆ ಆಗಿರೋ ವಿಷಯ ಅಲ್ವಾ ಹೇಳಿರೋದು? ಹೇಳಿ ನಾನೇ ಬಾಯಿ ಬಿಟ್ಟು ಹೇಳ್ಬಿಟ್ನಾ? ಅಯ್ಯಯ್ಯೋ, ಮತ್ತೆ ಯಾವ ವಿಷಯ ಕೇಳ್ತಾ ಇದಾರಪ್ಪ? ಇದೇನಿದು ಅಂದ್ರೆ, ಹಂಗಾರೆ ನಮ್ಮ ಅಮ್ಮನ ವಿಷಯ ಏನಾದ್ರು ಗೊತ್ತಾಗಿರ್ಬೋದಾ? ಹಾ?
ಹೇಳೆ, ಯಾಕೆ ಏನ್ ಮಾಡಿದೆ ಅಂತ ಕಿತಾಪತಿನ?
ಅಯ್ಯೋ ರೀ, ಅದು ನಾನು ಸೇಳಿ ಬೇರೆ ವಿಷಯ ಹೇಳವಳೇನೋ ಅಂತ ಅನ್ಕೊಂಡಿದ್ದೆ, ಈ ವಿಷಯ ಹೇಳಿದ್ಲ? ನಾನೆಲ್ಲ ಆ ವಿಷಯ ಅನ್ಕೊಂಡಿದ್ದೆ.
ಯಾವ ವಿಷಯ? ಹಾ, ಯಾವ ವಿಷಯ ಹೇಳು?
ಅದೇ ರೀ, ನಮ್ಮಮ್ಮಯ್ಯ ನಮ್ಮ ಅಪ್ಪನ ಜೊತೆಗೆ ಜಗಳ ಮಾಡ್ಕೊಂಡು ಇಲ್ಲಿಗೆ ಬಂದಿರೋ ವಿಷಯ ಗೊತ್ತಾಯ್ತೇನೋ ಸೇಳಿಗೆ, ಅವಳು ನಿಮ್ಮ ಹತ್ರ ಹೇಳೇನೋ ಅಂತ ಅನ್ಕೊಂಡೆ. ಈ ವಿಷಯನ, ನನ್ನ ವಿಷಯನ?
ಏನು, ನಿಮ್ಮ ಅಮ್ಮಯ್ಯನೂ ನಿಮ್ಮಮ್ಮಯ್ಯ ನಿಮ್ಮಪ್ಪಯ್ಯ ಮನೆಯಿಂದ ಆಚೆ ಕಳ್ಸೇತಾ? ಅದಕ್ಕೇನ ಇಲ್ಲೊಂದು ವಾರ ಇದ್ದಿದ್ದು ಹಂಗಾದ್ರೆ? ಹಾ, ಏನು ಹೇಳ್ತಾ ಇದ್ಯಾ? ಈ ಎರಡು ವಿಷಯನೂ ನನಗೆ ಗೊತ್ತೇ ಇರ್ಲಿಲ್ವಲ್ಲೇ, ಎರಡನ್ನೂ ಮುಚ್ಚಿಟ್ಟಿದ್ದ ನೀನು? ಹಾ.
ಅಂದ್ರೆ ಸೇಳಿ ಈ ವಿಷಯನ ಹೇಳಿಲ್ವಾ? ಮತ್ತೆ ಏನ್ ಹೇಳಿದ್ದರಿ? ಏನ್ ಹೇಳಿದ್ಲು ಅವಳು ಸೇಳಿ? ನೀವು ಹೇಳಿದ್ ಕೇಳಿ ಗಾಬರಿಯಾಗಿ ನಾನು ಈ ಎರಡು ವಿಷಯನೇ ಹೇಳಿರ್ಬೇಕೇನೋ ಅಂತ ಹೇಳಿ ಹೇಳ್ಬಿಟ್ಟಲ್ಲ. ಅಯ್ಯಯ್ಯೋ, ಇದೇನಪ್ಪ ಇದು? ಮನೆಯಾಳ ಸೇಳಿ ಅದೇನ್ ಹೇಳವಳ ಏನು ರೀ? ಸೇಳಿ ಏನ್ ಹೇಳಿದ್ಲು? ಹಾ, ಏನ್ ಹೇಳಿದ್ಲು ಹೇಳ್ರಿ.
ಅವಳು ಏನಾದ್ರೂ ಹೇಳ್ತಾಳೆ, ಆಮೇಲೆ ಹೇಳ್ತೀನಿ. ಹಾ, ನಿಮ್ಮ ಅಮ್ಮಯ್ಯನ ಯಾಕೆ ನಿಮ್ಮ ಅಪ್ಪಯ್ಯ ಮನೆಯಿಂದ ಆಚೆಗೆ ಹಾಕಿರೋದು? ಹಾ, ನಿನ್ ಯಾಕೆ ತವ್ರ ಮನೆಯಿಂದ 6 ತಿಂಗಳು ಬರಬೇಡ ಅಂತ ಹೇಳಿರೋದು? ಅದನ್ನ ಹೇಳು. ಹಾ, ನನಗೆ ಗೊತ್ತೇ ಇಲ್ವಲ್ಲ ಇಷ್ಟು ದಿನನ? ಹಾ, ನಮ್ಮ ಹತ್ರನೇ ಸುಳ್ಳು ಹೇಳ್ಕೊಂಡು ಇದ್ದ ಇಷ್ಟು ದಿನನಾ? ಹಾ,
ಅಯ್ಯಯ್ಯೋ, ಇದೇನಪ್ಪ ಹಿಂಗಾಗೋಯ್ತು? ಅದೇನೋ ಹೇಳ್ತಾರಲ್ಲ, ತನ್ನ ತಲೆ ಮೇಲೆ ತಾನೇ ಚಪ್ಪಲಿ ಕಳ್ಳಿ ಹೇಳ್ಕೊಂಬದು ಅಂತನ. ನಾನು ಹಂಗ್ ಮಾಡ್ಬಿಟ್ನಲ್ಲಪ್ಪ. ಈಗ ಮನೆಯಾಳ್ ಸೇಳಿ ಯಾವ ವಿಷಯ ಹೇಳಿದ್ಲು, ನಾನು ಈ ಎರಡು ವಿಷಯ ಹೇಳಿ ಎಲ್ಲ ಗೊತ್ತಾಗಂಗ್ ಮಾಡಿದ್ನಲ್ಲಪ್ಪ. ನಾನೇ ಮುಚ್ಚಿಟ್ಟಿರೋ ವಿಷಯನ ನಾನೇ ಬಾಯ್ ಬಿಟ್ಟಂಗಾಯ್ತು. ಅಯ್ಯೋ, ಇವರು ಕೇಳೋದ್ ನೋಡಿದ್ರೆ ಯಾಕೆ ಸುಳ್ಳು ಹೇಳಿದ ಅಂತ ಕೇಳೋದ್ ನೋಡಿದ್ರೆ ನಾನು ಅದೇ ವಿಷಯನೇ ಇರ್ಬೇಕೇನೋ ಅಂತ ಅನ್ಕೊಂಡೆ. ಈಗ ನೋಡಿದ್ರೆ ಮನೆಯಾಳ್ ಸೇಳಿ ಅದೇನು ಹೇಳೋಳು, ಇವ್ರು ಅದೇನು ಬಂದು ಕೇಳಿದ್ರು. ಅಯ್ಯೋ, ನಾನು ಅದೇನು ಉತ್ತರ ಕೊಟ್ನೋ ಯಪ್ಪ ದೇವ್ರೇ, ಇದೇನಪ್ಪ ಇದು ಹಿಂಗಾಗೋಯ್ತು. ನಾನಾಗಿ ನಾನು ಬಾಯ್ ಬಿಟ್ಟನಲ್ಲಪ್ಪ ಎಲ್ಲ ಗುಟ್ಟಿನ ವಿಷಯನ ಇಷ್ಟು ದಿನ ಮುಚ್ಚಿಟ್ಟಿರೋದ ದೇವ್ರೇ. ಅಯ್ಯೋ.
ಹೇಳೇ ಹೇಳು.
ಅಯ್ಯೋ ರೀ, ಮತ್ತೆ ಸೇಳಿ ಏನ್ ಹೇಳಿದ್ಲು ನಿಮ್ಮ ಹತ್ರ?
ಅದನ್ನ ಆಮೇಲೆ ಹೇಳ್ತೀನಿ, ನೀನೇನ್ ತಪ್ಪು ಮಾಡ್ದೆ ಹೇಳು, ಏನ್ ಮಾಡ್ದೆ ಅಂತ ಮೋಸನ ನಿನ್ ತವ್ರ ಮನೆಯವ್ರಿಗೆ ಅವ್ರಿಗೆ ಸಿಟ್ಟು ಬರೋ ಅಂತದ್ದ.
ಏನಾಯ್ತು ರಮೇಶ, ಯಾಕೋ ಹಿಂಗ್ ರೇಗಾಡ್ತಾ ಇದ್ಯಾ?
ಅಮ್ಮ, ಇವಳನ್ನು ಇವ್ರ ಅಮ್ಮ ಇನ್ನೂ ಅವ್ರ ಅಪ್ಪಯ್ಯ ಅವ್ರ ಅಣ್ಣಯ್ಯ ಸೇರ್ಕೊಂಡು ಮನೆ ಬಿಟ್ಟು ಕಳ್ಸ್ಯಾರಂತೆ. ಇವಳನ್ನ 6 ತಿಂಗಳು ತವ್ರ ಮನೆಗೆ ಬರಬೇಡ ಅಂತನ ಮೂಗುದ್ ಕಳ್ಸ್ಯಾವ್ರಂತೆ. ನೋಡ್ದ, ಇಷ್ಟು ದಿನ ನಮ್ಮ ಹತ್ರನೇ ಸುಳ್ಳು ಹೇಳಿದ್ರು. ಅವ್ರ ಅಮ್ಮ ಇನ್ನೂ ಅಷ್ಟೇ ಅಂತೆ, ಮನೆಯಿಂದ ಆಚೆಗೆ ಹಾಕವ್ರಂತೆ. ಇಲ್ಲಿ ಬಂದು ಇತ್ತು, ನಮ್ಮ ಅಮ್ಮಗೆ ನನ್ನ ಜೊತೆ ಇರಬೇಕಾಗಿತ್ತು ಅಂತ ಆಸೆ ಇತ್ತಂತೆ, ಅದಕ್ಕೆ ಐತಿ ಅಂತ ನಾ ಹೇಳ್ತಿದ್ಲು. ಈಗ ನೋಡು ಹೆಂಗ್ ಸತ್ಯ ಹೊರಗೆ ಬಂತು ಅಂತನ ಅವಳಾಗಿ ಅವಳು ಹೇಳ್ತಾ ಇದ್ದಾಳೆ. ಹಾ.
ಹೌದೇನು ರಮೇಶ? ಅಯ್ಯೋ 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 ಅಯ್ಯೋ, ಮತ್ತೆ ತಾಯಿ ಮಗಳು ನಾಟಕ ಮಾಡ್ಬಿಟ್ರು. ಹಾ, ಮತ್ತೆ ಇವಾಗ ಎಲ್ಗೋದ್ಲು? ಮನೆಯಿಂದ ಆಚೆಗೆ ಹಾಕಿದ್ರೆ ನಿಮ್ಮಮ್ಮ ಎಲ್ಗೋದ್ಲೆ ಮತ್ತೆ? ರಾಣಿ ನಮ್ಮ ರಾಧಮ್ಮ ಬತ್ತಿದಂಗೆನೆ ಯಾಕೋ ಕೊಯ್ಯನಂಗ ಅದೇ ಹೋಗ್ಬಿಟ್ಲು. ಹಾ.
ಹ್ಞೂ, ಇವ್ರ ಅಮ್ಮಯ್ಯ ಅವ್ರ ಮನೆಗೆ ಹೋಗಿಲ್ಲ, ಗಂಡನ ಮನೆಗೆ. ಅವರು ಅವ್ರ ತವ್ರ ಮನೆಗೆ ಹೋಗ್ಯಾರ, ಇವ್ರ ಮಾವರ ಊರಿಗೆ ಹೋದ್ರಂತೆ. ಅದನ್ನೇ ಸೇಳಿ ಹೇಳಿದ್ಲು. ಅದೇ ಇವಳು ನೋಡಿದ್ರೆ ತವ್ರ ಮನೆಗೆ ಹೋಯ್ತು ನಮ್ಮಮ್ಮಯ್ಯ, ನಮ್ಮ ಊರಿಗೆ ಹೋಯ್ತು ಅಂತ ನಾ ಹೇಳಿದ್ಲು. ಅದಕ್ಕೆ ಆ ವಿಷಯ ಕೇಳೋಣ ಅಂತ ಬಂದೆ. ಯಾಕೆ ಸುಳ್ಳು ಹೇಳ್ದೆ ಹಿಂಗೆ, ಯಾಕೆ ಸುಳ್ಳು ಹೇಳಿ ನಿಮ್ಮ ಅಮ್ಮಯ್ಯ ಹಿಂಗೋಯ್ತು ಈ ಕಡೆಗೆ, ನೀನು ನನ್ನ ಹತ್ರ ಯಾಕೆ ಸುಳ್ಳು ಹೇಳ್ದೆ ಅಂತ ಕೇಳೋಣ ಅಂತ ಬಂದೆ. ಸೇಳಿ ಅದನ್ನೇ ಹೇಳಿದ್ಲು. ಇವಳು ನೋಡಿದ್ರೆ ಜಗಳ ಆಡ್ಕೊಂಡ್ ಬಂದಿರೋದೆಲ್ಲ ಹೇಳಿದ್ಲು ಇವಳೇನೆ ಬಾಯ್ ಬಿಟ್ಟು. ಹಾ.
ಅಂದ್ರೆ ಸೇಳಿ ಈ ವಿಷಯನ ಹೇಳಿರೋದು, ನಾನೆಲ್ಲ ನನ್ನ ವಿಷಯ, ನಮ್ಮ ಅಮ್ಮಯ್ಯನ ವಿಷಯ, ಜಗಳ ಆಡಿರೋ ವಿಷಯ ಎಲ್ಲ ಹೇಳವಳೆ ಅನ್ಕೊಂಡು ನಾನು ಎಲ್ಲ ಬಾಯ್ ಬಿಟ್ನಲ್ಲಪ್ಪ ದೇವ್ರೇ. ಅಯ್ಯಯ್ಯೋ, ಇದೇನಪ್ಪ ಇದು ಹಿಂಗಾಗೋಯ್ತು, ನಾನೇ ಬಾಯ್ ಬಿಟ್ನಿ. ಈಗೇನ್ ಮಾಡೋದು, ಹೆಂಗಪ್ಪ ಇವ್ರ ಹತ್ರ ಬಚಾವಾಗೋದು? ಅಯ್ಯೋ ದೇವ್ರೇ. ಯಾಕೆ ರಾಣಿ, ಯಾಕೆ ಹಿಂಗ್ ಸುಳ್ಳು ಹೇಳ್ತೀಯಾ? ಹಾ, ಏನೇ ಮಾಡಿದೆ ಅಂತದ ತವ್ರ ಮನೆಯಿಂದನ 6 ತಿಂಗಳು ನಿನ್ನ ಆಚೆಗೆ ಹಾಕಂತದ್ದ? ಹಾ, ಅಲ್ಲ, ಗಂಡನ ಮನೆಗೂ ನೆಟ್ಟು ಸಂಸಾರ ಮಾಡಲ್ಲ, ತವ್ರ ಮನೆಗೂ ಹಂಗೇನಾ? ಹಾ, ಹೆಣ್ಮಕ್ಳೆಲ್ಲನ ತವ್ರ ಮನೆಗೆ ಒಳ್ಳೇದ್ ಮಾಡಕ್ ಬಯಸ್ತಾರೆ. ನೀನ್ ನೋಡಿರೆ ನಿನ್ನೇನೆ ಮನೆಯಿಂದ ಆಚೆಗೆ ಹಾಕುವಂತ ಕೆಲಸ ಮಾಡಿದ್ಯಲ್ಲಿ, ಏನೇ ಮಾಡಿದೆ ಅಂತದ್ದ? ನಿಮ್ಮ ಅಪ್ಪನಿಗೂ ನಿಮ್ಮ ಅಣ್ಣಗೂ ಸಿಟ್ಟು ಬರೋ ಅಂತದ್ದ? ಏನೋ ಮಾಡಬಾರ್ದು ಕೆಲಸನೇ ಮಾಡಿರ್ತೀವಿ, ಅದಕ್ಕೆ ಮತ್ತೀಗ ಮನೆಯಿಂದ ಆಚೆಗೆ ಹಾಕಿರ್ತಾರೆ. ಹಾ, ಅದೇನ್ ಮಾಡಿದೆ ಅಂತ ನಾ ಹೇಳು. ಏನು ಇಲ್ಲ ಅತ್ತೆ, ಅದು ನಮ್ಮತ್ತಿಗೆ ಅಡುಗೆ ಮಾಡಿದ್ರು, ಅಡುಗೆ ಚೆನ್ನಾಗಿರ್ಲಿಲ್ಲ. ಅದಕ್ಕೆ ನಾನು ನಮ್ಮ ಅತ್ತಿಗೆ ಮೇಲೆ ರೇಗಾಡ್ಬಿಟ್ಟೆ. ಆ ಅದಕ್ಕೆ ಅಷ್ಟಕ್ಕೇನೆ ನಿಮ್ಮ ಅತ್ತಿಗೆ ಮೇಲೆ ರೇಗಾಡ್ತೀಯ ನೀನು, ನಿನಗೆ ಬುದ್ಧಿ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳಿ 6 ತಿಂಗಳು ತವ್ರ ಮನೆಗೆ ಬರಬೇಡ ನೀನು ಅಂತನ ಬೈದ್ಬಿಟ್ರು ನಮ್ಮ ಅಣ್ಣನೂ ನಮ್ಮ ಅಪ್ಪನೂ. ಅಷ್ಟೇನೆ, ಇನ್ನೇನು ಇಲ್ಲ. ನನಗೆ ಊಟ ಮಾಡಕ್ಕೆ ಇಷ್ಟ ಆಗ್ಲಿಲ್ಲ. ಹಾ, ಸರಿಯಾಗಿ ಮಾಡಿದ್ರೆ ತಾನೇ ಊಟ ಮಾಡೋಕ್ಕಾಗೋದು. ಅದಕ್ಕೆ ಹಿಂಗ ಮಾಡೋದು, ನಿಮ್ಮ ಅಪ್ಪ ಅಮ್ಮ ಸರಿಯಾಗಿ ಅಡುಗೆ ಕಲ್ಸಿಲ್ವಾ ಅಂತ ಅಂದೆ ಅಷ್ಟೇ ಒಂದು ಮಾತ. ಅಷ್ಟಕ್ಕೇನೆ ಇಷ್ಟು ಮಾಡೋದು ಅಷ್ಟೇ ಅತ್ತೆ. ಹಾ, ಇಷ್ಟಕ್ಕೆ ಯಾರಾದ್ರೂ 6 ತಿಂಗಳು ತವ್ರ ಮನೆಗೆ ಬರ್ಬೇಡ ಅಂತ ಹೇಳ್ತಾರಾ? ಏನೋ ಬೈದು ಸುಮ್ಮನಿರಿಸ್ತಾರೆ. ಏನೋ ಮಾಡಬಾರ್ದು ದೊಡ್ಡ ತಪ್ಪೇ ಮಾಡಿರ್ತೀಯ ಅನ್ಸುತ್ತೆ.
ಮತ್ತೆ ನಿಮ್ಮಮ್ಮ ಇನ್ನ ಮನೆಯಿಂದ ಆಚೆಗೆ ಹಾಕಿರೋದು ಯಾಕೆ? ನಿಮ್ಮಮ್ಮ ಏನು ತಪ್ಪು ಮಾಡ್ತು? ಹಾ.
ಅದು ಅದು ನಮ್ಮಮ್ಮಯ್ಯ ನನ್ನ ಪರವಾಗಿ ಮಾತಾಡ್ತಲ್ಲ, ಅವಳನ್ನ 6 ತಿಂಗಳು ತವ್ರ ಮನೆಗೆ ಬರ್ದಂಗೆ ಮಾಡಿದ್ರೆ ನಾನು ಇಲ್ಲಿರಲ್ಲ ಅಂತ ಹೇಳ್ತಾ, ಅದಕ್ಕೆ ಹೋಗೋದಾದ್ರೆ ನೀನು ಹೋಗು ಅವಳ ಜೊತೆಗೆ ಅಂತನ ಕಳ್ಸವ್ರೆ ನಮ್ಮಮ್ಮಯ್ಯನೂ. ಅದಕ್ಕೆ ಬಂದಿರೋದು ಅಷ್ಟೇನೆ, ಇನ್ನೇನು ಇಲ್ಲ ರೀ. ಹಾ.
ಅಷ್ಟೇನಾ?
ಹೌದು, ಅಷ್ಟೇ ಅಷ್ಟೇ ರೀ, ಅಷ್ಟೇ.
ನೀನು ಹೇಳ್ತಾ ಇರೋದು ನಿಜಾನಾ? ನನಗೆ ಯಾಕೋ ನಂಬಿಕೆ ಬರ್ತಾ ಇಲ್ಲ. ನೀನು ಹೇಳ್ತಾ ಇರೋದು ಏನೋ ಸುಳ್ಳು ಅಂತ ಅನ್ಸುತ್ತೆ. ಅಲ್ಲ, ಇಷ್ಟಕ್ಕೆ ಯಾರಾದ್ರೂ ತವ್ರ ಮನೆಯಿಂದ 6 ತಿಂಗಳು ಆಚೆಗೆ ಇಕ್ತಾರ? ಅತ್ತಿಗೆ ಮೇಲೆ ರೇಗಾಡಿದ್ಲು ಅಂತನ?
ನೋಡ್ರಿ ನೋಡು, ಇಷ್ಟಕ್ಕೇನೆ 6 ತಿಂಗಳು ತವ್ರ ಮನೆಗೆ ಬರಬೇಡ ಅಂತ ಹೇಳಿದ್ದಾರೆ ನಮ್ಮ ಅಣ್ಣಯ್ಯನು ನಮ್ಮ ಅಪ್ಪಯ್ಯನೂ. ಏನೋ ಒಂದ್ ಮಾತು ಸಿಟ್ನಾಗ ಅಂದೆ, ಅಷ್ಟಕ್ಕೆ ಇಂಥ ದೊಡ್ಡ ಶಿಕ್ಷೆನ? ಅಯ್ಯೋ, ಏನ್ ಕರ್ಮನೋ ಏನೋ ನಂದು ನಮ್ಮಮ್ಮಯಿಂದನು. ಹೋಗ್ಲಿ ಬಿಡು, ಅಳಬೇಡ. ರಮೇಶ ಬರ್ತಾನೆ, ನಿಮ್ಮ ಅಪ್ಪಯ್ಯ ನಿಮ್ಮ ಅಣ್ಣ ಇಂತಾಗೆ ಮಾತಾಡ್ತಾನೆ, ಕರ್ಕೊಂಡೋಗಿ ಹೇಳ್ತೀನಿ. ಹಾ, ಇಷ್ಟಕ್ಕೆಲ್ಲನ ಯಾಕೆ ಹಿಂಗೆ ದೂರ ಮಾಡಿದೀರಾ ಅಂತನ ಅವನೇ ಕೇಳ್ತಾನೆ, ಕರ್ಕೊಂಡೋಗು. ಅಯ್ಯೋ ಅತ್ತೆ, ಬೇಡ ಬೇಡ, ಯಾರು ಹೇಳೋದುನು ಏನು ಬೇಡ, ನಾನೇ ಶಿಕ್ಷೆ ಅನುಭವಿಸ್ತೀನಿ, ಪರವಾಗಿಲ್ಲ ಬಿಡಿ. ಏನ್ ಮಾಡಕ್ಕಾಗುತ್ತೆ, ನಮ್ಮಂತ ಹೆಣ್ಮಕ್ಳು ಹಣೆ ಬರನೇ ಇಷ್ಟು. ಹೋಗ್ಲಿ ಬಿಡಿ, ಇವ್ರು ಯಾಕೆ ಅಲ್ಲಿಗೆ ಹೋಗಿ ಆಮೇಲೆ ಇವ್ರನ್ನ ಬೈದ್ರೆ ನನಗೆ ಇವ್ರನ್ನ ಬೈಯೋದ್ ನೋಡಿದ್ರೆ ಸಹಿಸ್ಕೊಂಬಕ್ಕಾಗಲ್ಲ. ನನ್ನ ಶಿಕ್ಷಣ ನಾನೇ ಅನುಭವಿಸ್ತೀನಿ.
ಆದ್ರೂ ನೀನು ಮುಚ್ಚಿಟ್ಟಿರೋದು ತಪ್ಪೇನೆ. ಹಾ, ನನ್ನ ಹತ್ರ ಹೇಳ್ಬೋದಾಗಿತ್ತಲ್ಲ ನಿಜಾನ? ಇಷ್ಟು ದಿನ ಯಾಕೆ ಮುಚ್ಚಿಟ್ಟೆ? ಹಾ.
ಅಲ್ಲ ರೀ, ಈ ಥರ ಆಗಿದೆ ಅಂತಂದ್ರೆ ನಿಮಗೂ ಅವಮಾನ ಆದಂಗಲ್ವಾ? ನನ್ನ ತವ್ರ ಮನೆ ಬಗ್ಗೆ ನೀವು ಕೀಳ ಮಾತಾಡ್ತೀರಾ, ಅಸಹ್ಯ ಪಡ್ತೀರಾ. ಇವ್ರೇನಪ್ಪ ಇಂಥ ಜನ, ಮಗಳನ್ನೇ ತವ್ರ ಮನೆಯಿಂದ ಆಚೆಗೆ ಹಾಕವ್ರಲ್ಲ ಅಂತನ. ನಮ್ಮಪ್ಪಯ್ಯ ನಮ್ಮ ಅಣ್ಣನ ಬಗ್ಗೆ ಕೇವಲವಾಗಿ ಮರ್ಯಾದೆ ಇಲ್ಲದೆ ಎಲ್ಲಿ ರೇಗಾಡ್ತಿರೋ ಅಂತನ ನಾನು ಈ ಥರ ಸುಳ್ಳು ಹೇಳ್ದೆ ಅಷ್ಟೇನೆ. ಬಿಡಿ, ಹೋಗ್ಲಿ ಬಿಡಿ, ಇದ್ರ ಬಗ್ಗೆ ಜಾಸ್ತಿ ಮಾತಾಡೋದು ಬೇಡ. ಅತ್ತೆ, ರಾಧಕ್ಕ ಎಲ್ಲೋದ್ರು? ಹಾ, ಅವ್ರಿಗೆ ಅಂತನ ಬಿಸಿ ಬಿಸಿ ಹಾಲು ಕಾಸಿದ್ದೆ, ತರ್ತೀನಿ ಇರ್ರಿ. ಹೊರಗಡೆ ಇದ್ದಾರಾ? ಏನು ಇದು? ಅಯ್ಯೋ ಅಯ್ಯಪ್ಪ, ತಾಯಿ ಮಗಳು ಏನ್ ನಾಟಕ ಮಾಡ್ತಾರೋ ಮಾರಾಯ, ಯಾರು ನಂಬೇಕು ಯಾರನ್ನ ಬಿಡ್ಬೇಕು ಒಂದು ಗೊತ್ತಿಲ್ಲ. ರಾಧಮ್ಮ ಇನ್ನೂ ದೇವ್ರ ತಂದ ಇದ್ಲು, ಅಲ್ಲೇನೋ ಪ್ರಸಾದ ಕೊಡ್ತಾರೆ ಇಸ್ಕೊಬತ್ತೀನಿ ನೀನು ಹೋಗಮ್ಮ ಅಂತಂದ್ಲು. ನಾನು ಬಂದನಪ್ಪ. ಓ ಕರ್ಕೊಬತ್ತೀಯ ಪ್ರಸಾದ ಇಸ್ಕೊಂಡು ಹಂಗೇನೆ?
ಹ್ಞೂ ಸರಿ ಆಯ್ತಮ್ಮ, ಕರ್ಕೊಬತ್ತೀನಿ ಇರು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.